ನಮ್ಗೆ ಏನಾಗ್ತದೆ, ಎಕ್ಸಾಕ್ಟ್ಲಿ ನಮ್ಮ ಎಂಟ್ರಿ ಲೊಕೇಶನ್ ನಾನು ಮಾರ್ಕ್ ಮಾಡ್ತೀನಿ ನೋಡಿ. ಈ ಪೈವೋಟ್ ಪಾಯಿಂಟ್ ಅಲ್ಲಿ ಎಂಟ್ರಿ ತಗೊಳ್ಳಿ. ಪ್ರೈಸ್ ಬಂದಾಗ previous pivot point stop loss ಇಟ್ಕೊಳ್ಳಿ. 1:2 ಟಾರ್ಗೆಟ್, ನೀವು ಪ್ರಾಫಿಟ್ ನ ಬುಕ್ ಮಾಡ್ಕೊಂಡು ಮಾರ್ಕೆಟ್ ಇಂದ ಹೊರಗಡೆ ಬರಬಹುದು. ಫಸ್ಟ್ ಪ್ರಿಯಾರಿಟಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ supply and demand. So supply and demand ಕಲ್ತ್ರೆ ಮಾತ್ರ ನೀವು ಒಂದು ಹೈ ಅಕ್ಯುರೇಟ್ ಟ್ರೇಡಿಂಗ್ ಸಿಸ್ಟಮ್ಸ್ ನ ಬಿಲ್ಡ್ ಮಾಡಕ್ಕಾಗೋದು. ಸೊ ಈ ಒಂದು ಲೊಕೇಶನ್ ಅಲ್ಲಿ ಹೋಗ್ಬಿಟ್ಟು ನೀವು ಪೈವೋಟ್ ಪಾಯಿಂಟ್ ಬ್ರೇಕ್ಔಟ್ ಆಗಿದೆ ಅಂತ ಎಂಟ್ರಿ ತಗೊಂತೀರಾ, ಇಲ್ಲ ಇಲ್ಲಿ ಪೈವೋಟ್ ಪಾಯಿಂಟ್ ಬ್ರೇಕ್ ತಗೊಂಡು ಅಲ್ಲೇ ರೀಟೆಸ್ಟ್ ಮಾಡಿ ಏನ್ ತಗೊಂಡ್ರು ನಿಮ್ಗೆ ಅಕ್ಯುರೇಸಿ ಸಿಗಲ್ಲ, ನಿಮ್ಮ ಟ್ರೇಡ್ಸ್ ಫೇಲ್ಯೂರೇ ಆಗುತ್ತೆ. ಸೊ ಅದಕ್ಕೆ ಫಸ್ಟ್ ಪ್ರಿಯಾರಿಟಿ ಏನು, ಡಿಮ್ಯಾಂಡ್ ಅಲ್ಲಿ ಇರ್ಬೇಕು ಸ್ಟಾಕು, ಡಿಮ್ಯಾಂಡ್ ಸ್ಟ್ರಕ್ಚರ್ ಅಲ್ಲಿ ಇರ್ಬೇಕು ಸ್ಟಾಕು. ಆ ಡಿಮ್ಯಾಂಡ್ ಸ್ಟ್ರಕ್ಚರ್ ನ ಐಡೆಂಟಿಫೈ ಮಾಡಕ್ಕೆ one of the best tool ಅಂದ್ರೆ ನಮಗೆ ಪೈವೋಟ್ ಟೂಲ್ ಆಗಿರುತ್ತೆ. ನಮಗೆ ಈ ಪೈವೋಟ್ ಪಾಯಿಂಟ್ಸ್ ನ ಯೂಸ್ ಮಾಡ್ಕೊಂಡು ಒಂದು ಹೈಲಿ Accurate Strategy ಹೇಗೆ ಬಿಲ್ಡ್ ಮಾಡೋದಂತ ಮಾತ್ರ ಈಗ ಸ್ಟಡಿ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸೆಷನ್ ನಾವು ಪೈವೋಟ್ ಪಾಯಿಂಟ್ಸ್ ನ ಯೂಸ್ ಮಾಡಿಕೊಂಡು ಹೇಗೆ ಹೈಲಿ ಅಕ್ಯುರೇಟ್ ಟ್ರೇಡ್ಸ್ ನ ಐಡೆಂಟಿಫೈ ಮಾಡೋದಂತ ನೋಡೋಣ. ಮತ್ತೆ ಪೈವೋಟ್ ಪಾಯಿಂಟ್ಸ್ ಜೊತೆಗೆ ನಾವು ಟ್ರೆಂಡ್ ಶಿಫ್ಟ್ಮೆಂಟ್ ಹೇಗಾಗುತ್ತೆ, ಪೈವೋಟ್ ಪಾಯಿಂಟ್ಸ್ ಬೆಸ್ಟ್ ಲೊಕೇಶನ್ ಯಾವುದು ಟ್ರೇಡ್ಸ್ ನ ಎಕ್ಸಿಕ್ಯೂಟ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಡಿಟೇಲ್ಡ್ ಒನ್ ಬೈ ಒನ್ ತಿಳ್ಕೊಂತ ಹೋಗೋಣ. ನೋಡಿ, ಈಗ ನಾವು ಇಂಡಿಕೇಟರ್ ಸೆಕ್ಷನ್ ಹೋಗ್ಬಿಟ್ಟು ಪೈವೋಟ್ ಪಾಯಿಂಟ್ಸ್ ಅಂತ ಟೈಪ್ ಮಾಡಿ. ಸೊ ಪೈವೋಟ್ ಪಾಯಿಂಟ್ಸ್ ಸ್ಟ್ಯಾಂಡರ್ಡ್ ಅಂತ ಟೈಪ್ ಮಾಡಿದಾಗ ನಿಮ್ಗೆ ಇಲ್ಲಿ ಕಂಪ್ಲೀಟ್ ಚಾರ್ಟ್ ಅಲ್ಲಿ ಹಾರಿಜೆಂಟಲ್ ಲೈನ್ಸ್ ಅನ್ನೋದು ನಮ್ಗೆ ತುಂಬ್ಕೊಂಡ್ಬಿಡ್ತು, ಕರೆಕ್ಟ್ ಅಲ್ವಾ? ಸೊ ಈ ಎಲ್ಲಾ ಹಾರಿಜೆಂಟಲ್ ಲೈನ್ಸ್ ಗೆ ನಾವು ಇಂಪಾರ್ಟೆನ್ಸ್ ಕೊಡ್ತೀವಾ? ಡೆಫಿನೆಟ್ಲಿ ಕೊಡಲ್ಲ. ನಾನು ನಿಮ್ಗೆ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಪೈವೋಟ್ ಪಾಯಿಂಟ್ಸ್ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತ. ನೋಡಿ, ಒಂದು ಪಾಯಿಂಟ್ ಬಂದು ಪಿ ಅಂತ ಇರುತ್ತೆ ಇಲ್ಲಿ. ಎಕ್ಸಾಕ್ಟ್ಲಿ ಇದು ಬಂದು ಪೈವೋಟ್ ಪಾಯಿಂಟ್ ಆಗಿರುತ್ತೆ. ಇದ್ರ ಮೇಲ್ಗಡೆ R1, R2, R3, R4, R5 ಅಂತ ಬರುತ್ತೆ. ಬಾಟಮ್ ಅಲ್ಲಿ ಬಂದಾಗ S1, S2, S3, S4, S5 ಅಂತ ಬಾಟಮ್ ಅಲ್ಲಿ ಬರುತ್ತೆ. S1 ಅಂದ್ರೆ support 1, support 2, support 3, support 4 ಅಂತ ಕರಿತೀವಿ. Resistance 1, resistance 2, resistance 3, resistance 4 ಅಂತ ಕರಿತೀವಿ. ಸೊ ಸುಮಾರು ಜನ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಎಕ್ಸ್ಪ್ಲೈನ್ ಮಾಡುವಾಗ ಪೈವೋಟ್ ಪಾಯಿಂಟ್ಸ್ ನ ಪೈವೋಟ್ ಪಾಯಿಂಟ್ ಬ್ರೇಕ್ಔಟ್ ಆಯ್ತಾ ಎಂಟ್ರಿ ತಗೊಳ್ಳಿ, R1 exit ತಗೊಳ್ಳಿ, R1 breakout ಆಯ್ತಾ R2 exit ತಗೊಳ್ಳಿ, R2 breakout ಆಯ್ತಾ R3 exit ತಗೊಳ್ಳಿ. ನೋಡಿ, ಇದೆಲ್ಲ ಇಲ್ಲಾಜಿಕಲ್, ಇದು ಯಾವ್ದು ಮಾರ್ಕೆಟ್ ಅಲ್ಲಿ ನಮ್ಗೆ ವರ್ಕ್ ಆಗಲ್ಲ. ಸುಮಾರು ಸಲ ಇದನ್ನೆಲ್ಲ ನಾವು ಕಲ್ತ್ಕೊಂಡ್ಬಿಟ್ಟು ಇದು ಬೇಸ್ ಮೇಲೆ ನಾವು ಟ್ರೇಡ್ ಮಾಡಕ್ ಹೋಗಿದೀವಿ ಅಂದ್ರೆ ಡೆಫಿನೆಟ್ಲಿ ನಮ್ಗೆ ಯಾವುದೇ ಅಕ್ಯುರೇಸಿ ಸಿಗೋದೇ ಇಲ್ಲ ಮಾರ್ಕೆಟ್ ಅಲ್ಲಿ. ಸೊ ಅದಕ್ಕೋಸ್ಕರ ಯಾವುದೇ ಒಂದು ಇಂಡಿಕೇಟರ್ ನ ಪ್ಲೈನ್ ಆಗಿ ಯೂಸ್ ಮಾಡಬಾರ್ದು ಅಂತ ಹೇಳ್ತೀನಿ ನಾನು. ಅದಕ್ಕೆ ಅಂತ ಒಂದು ಡಾಟ್ಸ್ ನ ಕನೆಕ್ಟ್ ಮಾಡಬೇಕು. ಟೆಕ್ನಿಕಲ್ ಅನಾಲಿಸಿಸ್ ಅಲ್ಲಿ ಎಷ್ಟೊಂದು ನಾಲೆಜ್ ಇದೆ, ಆ ನಾಲೆಜ್ ನ ಯೂಸ್ ಮಾಡ್ಕೊಂಡು ನಾವು ಆ ಡಾಟ್ಸ್ ನ ಕನೆಕ್ಟ್ ಮಾಡಬೇಕು. ಅವಾಗ ಮಾತ್ರ ಯಾವುದೋ ಒಂದು ಸಿಸ್ಟಮ್ ನಿಮ್ಗೆ ಒಂದು ಹಂತಕ್ಕೆ ಅಕ್ಯುರೇಸಿ ಕೊಟ್ಟು ಒಂದು ಕಾನ್ಫಿಡೆನ್ಸ್ ನ ಬಿಲ್ಡ್ ಮಾಡುತ್ತೆ, ನಿಮ್ಗೆ ಮಾರ್ಕೆಟ್ ಅಲ್ಲಿ ಸರ್ವೈವ್ ಆಗ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ನಾನು ಪೈವೋಟ್ ಪಾಯಿಂಟ್ಸ್ ಅಲ್ಲಿ ಆ ತರ ಒಂದು ಸೆಟ್ಟಿಂಗ್ಸ್ ನ ಹೇಗ್ ಮಾಡೋದು, ಆ ತರ ಒಂದು ಕಾನ್ಫಿಡೆನ್ಸ್ ನ ಹೇಗ್ ಬಿಲ್ಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಸೊ ಫಸ್ಟ್ ಈಗ ಈ ಪೈವೋಟ್ ಪಾಯಿಂಟ್ ಟ್ರೆಡಿಷನಲ್ ಏನಿದೆ ಇದರ ಸೆಟ್ಟಿಂಗ್ಸ್ ಗೆ ಹೋಗ್ತೇನೆ. ನನಗೆ ಎಕ್ಸೆಪ್ಟ್ ಪೈವೋಟ್ ನೋಡಿ, ಈ ಪೈವೋಟ್ ಪಾಯಿಂಟ್ ಒಂದು ಬಿಟ್ಟು remaining S1 R1, S2 R2, S3 R3, S4 R4, S5 R5 ಇದು ಯಾವುದು ನನಗೆ ಅವಶ್ಯಕತೆ ಇಲ್ಲ. ಫಸ್ಟ್ ನಾನು ಅದನ್ನ ಡಿಸೇಬಲ್ ಮಾಡ್ತೀನಿ. ನಂಗೆ ಚಾರ್ಟ್ ತುಂಬಾ ಕ್ಲಮ್ಸಿ ಆಗಿದೆ ಅಂಡ್ ಮೋರ್ ಓವರ್ ಇದು ಯಾವುದು ವರ್ಕ್ ಆಗಲ್ಲ. ಸೊ ಅದಕ್ಕೆ ನಾನು ಅದನ್ನ ಎಲ್ಲ ತೆಗೆದುಬಿಟ್ಟೆ. ಸೊ ಈಗ ನಾನು ಇದನ್ನ ಬ್ಲೂ ಇಟ್ಕೊಂತಾನೆ, ಕಲರ್ ನ ಚೂಸ್ ಮಾಡ್ಕೊಂಡಿದ್ದೀನಿ, ಓಕೆ ಕೊಡ್ತಿದ್ದೀನಿ. ಈಗ ನನಗೆ ಪೈವೋಟ್ ಪಾಯಿಂಟ್ಸ್ ಅನ್ನೋದು ಆಡ್ ಆಯ್ತು. ಪ್ರೀವಿಯಸ್ ಈಗ ಈ ಪೈವೋಟ್ ಪಾಯಿಂಟ್ಸ್ ಯಾವ ಬೇಸ್ ಮೇಲೆ ಕ್ಯಾಲ್ಕುಲೇಟ್ ಆಗುತ್ತೆ ಅಂದ್ರೆ, ನಾನು ಡೈಲಿ ಕ್ಯಾಂಡಲ್ ನೋಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಇದು ಡೈಲಿ ಕ್ಯಾಂಡಲ್, ಒಂದು ದಿನಕ್ಕೆ ಒಂದು ಕ್ಯಾಂಡಲ್. ಸರಿಗೆ ಒಂದು ತಿಂಗಳಿಗೆ ಪೈವೋಟ್ ಅನ್ನೋದು ಫ್ಲಾಟ್ ಆಗಿರುತ್ತೆ, ಅರ್ಥ ಆಯ್ತಾ? ಸೊ ಬಿಗಿನಿಂಗ್ ಆಫ್ the ಡೇನೆ ನಮಗೆ ಪೈವೋಟ್ ಅನ್ನೋದು ಫ್ಲಾಟ್ ಆಗೋಗಿರುತ್ತೆ. ಈಗ ಇವತ್ತು ಮಂತ್ ಬಿಗಿನ್ ಆಯ್ತು, ಇವತ್ತು ಎಂಟೈರ್ ಮಂತ್ ಈ ಏನು ಈಗ ಡೇ 1 ಇವತ್ತು, ಇನ್ನು ನೆಕ್ಸ್ಟ್ ಏನ್ 20 ಟ್ರೇಡಿಂಗ್ ಸೆಷನ್ಸ್ ಇದೆ, ಈ ಎಂಟೈರ್ ನೆಕ್ಸ್ಟ್ ಟ್ರೇಡಿಂಗ್ 20 ಟ್ರೇಡಿಂಗ್ ಸೆಷನ್ಸ್ಗೆ ಕಂಪ್ಲೀಟ್ ಮಂತ್ಗೆ ಸೊ ಫಸ್ಟ್ ಅಲ್ಲೇ ನಮಗೆ ಪೈವೋಟ್ ಲೈನ್ ಅನ್ನೋದು ಫ್ಲಾಟ್ ಆಗಿರುತ್ತೆ. ಅದು ಹೇಗೆ ಅಂತಂದ್ರೆ ಪ್ರೀವಿಯಸ್ ಮಂತ್ ನ highest point, lowest point plus close divide by 3 ಮಾಡಿದಾಗ ನಮ್ಗೆ ಏನ್ ವ್ಯಾಲ್ಯೂ ಬರುತ್ತೆ, ಆ ವ್ಯಾಲ್ಯೂ ಬೇಸ್ ಮೇಲೆ ನಮಗೆ ಈ ಪೈವೋಟ್ ಪಾಯಿಂಟ್ ಅನ್ನೋದು ಫ್ಲಾಟ್ ಆಗೋದು. ಸೊ ಇದೆಲ್ಲ ನಮಗೆ ಬೇಸಿಕ್ಸ್ ಒಂದು ಸೈಡ್ ಇಡೋಣ. ನಮಗೆ ಈ ಪೈವೋಟ್ ಪಾಯಿಂಟ್ಸ್ ನ ಯೂಸ್ ಮಾಡ್ಕೊಂಡು ಒಂದು ಹೈಲಿ Accurate Strategy ಹೇಗೆ ಬಿಲ್ಡ್ ಮಾಡೋದಂತ ಮಾತ್ರ ಈಗ ಸ್ಟಡಿ ಮಾಡೋಣ. ಪೈವೋಟ್ ಪಾಯಿಂಟ್ ನ ಸ್ಟಡಿ ಮಾಡುವಾಗ ಫಸ್ಟ್ ಥಿಂಗ್ ನೀವು ಪ್ರಿಯಾರಿಟಿ ಕೊಡಬೇಕಾಗಿರೋದು ಅಸೆಂಡಿಂಗ್ ಆರ್ಡರ್ ಇದೆಯಾ, ಡಿಸೆಂಡಿಂಗ್ ಆರ್ಡರ್ ಇದೆಯಾ ಅಂತ. ಇಲ್ಲಿ ನೋಡಿ, ಏನು ಇದೊಂದು ಹೈಯೆಸ್ಟ್ ಪೈವೋಟ್ ಪಾಯಿಂಟ್ ಇದೆ, ಅದಾದ್ಮೇಲೆ ನೆಕ್ಸ್ಟ್ ಪೈವೋಟ್ಸ್ ಏನಾಗ್ತಾ ಇದೆ, ಡಿಸೆಂಡಿಂಗ್ ಆರ್ಡರ್ ಬರ್ತಾ ಇದೆ. ಯಾವಾಗ ಪ್ರೀವಿಯಸ್ ಪೈವೋಟ್ ಗಿಂತ ಕರೆಂಟ್ ಪೈವೋಟ್ ಕೆಳಗಡೆ ಬರುತ್ತೋ, ಅದ್ರ ನೆಕ್ಸ್ಟ್ ಪೈವೋಟ್ ಅದ್ರ ಕೆಳಗಡೆ ಬರುತ್ತೋ, ಡಿಸೆಂಡಿಂಗ್ ಆರ್ಡರ್ ಬರ್ತಾ ಇರುತ್ತೆ. ಏನು ಸ್ಟೆಪ್ಸ್ ನಾವ್ ಇಳಿತೀವಲ್ವಾ, ಇಳಿಮುಖವಾಗಿ ಏನ್ ಪೈವೋಟ್ ಲೈನ್ಸ್ ಕ್ರಿಯೇಟ್ ಆಗುತ್ತೋ ಆವಾಗ ಸ್ಟಾಕ್ ಅಲ್ಲಿ ಸ್ಟ್ರೆಂತ್ ಇಲ್ಲ ಅಂತ ಅರ್ಥ. ಅದು ಸಪ್ಲೈ ಝೋನ್ ಅಲ್ಲಿ ಇದೆ, ಅದು ಸೆಲ್ಲರ್ಸ್ ಕಂಟ್ರೋಲ್ ಅಲ್ಲಿ ಇದೆ, ಆ ಸ್ಟಾಕ್ ಡೌನ್ ಟ್ರೆಂಡ್ ಅಲ್ಲಿ ಇದೆ ಅಂತ ಅರ್ಥ. ಸೊ ಈಗ ನೋಡಿ, ಆ ಒಂದು ಬಿಹೇವಿಯರ್ ನಮ್ಗೆ ಎಲ್ಲಿ ಸಿಕ್ಕಿದೆಯೋ ಅಲ್ಲಿ ನಮ್ಗೆ ಏನಾಗ್ತಿದೆ, price lower low, lower high, lower low, lower high, lower low, lower high, lower low, lower high, lower low. So ನಮ್ಗೆಲ್ಲಾದ್ರೂ up trend ಸಿಕ್ಕಿದೆಯಾ? Definitely ಇಲ್ಲ. Continuation of the down trend ಸಿಗ್ತಾ ಇದೆ. ಈ continuation of the down trend ನಮ್ಗೆ ಹಿಂಗ್ ಗೊತ್ತಾಗುತ್ತೆ, ಪೈವೋಟ್ ಪಾಯಿಂಟ್ಸ್ ಅಬ್ಸರ್ವ್ ಮಾಡಿದ್ರೆ ಸಾಕು, ನಿಮ್ಗೆ ಸಪ್ಲೈ ಝೋನ್ ಅಲ್ಲಿ ಇದೆಯಾ, ಡಿಮ್ಯಾಂಡ್ ಝೋನ್ ಅಲ್ಲಿ ಇದೆಯಾ ಸ್ಟಾಕ್ ಅಂತ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇದು ಒಂದು ನೀವು ಅಬ್ಸರ್ವ್ ಮಾಡಬೇಕಾಗಿರೋದು. ಎರಡನೇದು ಬಂದು ಶಿಫ್ಟ್ಮೆಂಟ್ ಝೋನ್. ಶಿಫ್ಟ್ಮೆಂಟ್ ಅಂತಂದ್ರೆ ಈಗ ನೀವು ಅಬ್ಸರ್ವ್ ಮಾಡಿ, ನನ್ಗೆ ಇಲ್ಲಿ ಏನಾಗಿದೆ, ಪೈವೋಟ್ ಪಾಯಿಂಟ್ ಅನ್ನೋದು ನನ್ಗೆ ಡೌನ್ ಇತ್ತು, ನೆಕ್ಸ್ಟ್ ಮಂತ್ ಏನಾಯ್ತು, ಅಪ್ ಬಂತು. ಅರ್ಥ ಆಯ್ತಾ? ಅಂದ್ರೆ previous month pivot point down ಇತ್ತು, ಈಗ ಕರೆಂಟ್ ಮಂತ್ ಪೈವೋಟ್ ಪಾಯಿಂಟ್ ಬಂದು ಪ್ರೀವಿಯಸ್ ಪೈವೋಟ್ ಗಿಂತ ಮೇಲ್ಗಡೆ ಓಪನ್ ಆಯ್ತು. ಸೊ ಇದನ್ನ ನಾವು ಶಿಫ್ಟ್ಮೆಂಟ್ ಅಂತ ಕರಿತೀವಿ. ಶಿಫ್ಟ್ಮೆಂಟ್ ಫ್ರಮ್ ಯಾರಿಂದ ಯಾರಿಗೆ ಶಿಫ್ಟ್ ಆಗ್ತಾ ಇದೆ, ಸೆಲ್ಲರ್ ಇಂದ ಬೈಯರ್ಗೆ ಶಿಫ್ಟ್ ಆಗಿದೆ ಅಂತ ರೆಪ್ರೆಸೆಂಟ್ ಮಾಡೋದೇ ಪೈವೋಟ್ ಶಿಫ್ಟ್ಮೆಂಟ್ ಅಂತ ಕರಿತೀವಿ. ಯಾವತ್ತೇ ಆಗ್ಲಿ ನಾವು ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡುವಾಗ trend is your friend, trade with trend ಅಂತ ಕರಿತೀವಿ. ಟ್ರೆಂಡ್ ಅಗೇನೆಸ್ಟ್ ಹೋಗ್ಬೇಡಿ ಅಂತ ಹೇಳ್ತೀವಿ. ಯಾವತ್ತು ಟ್ರೆಂಡ್ ನ ಫಾಲೋ ಮಾಡಿ, ನಿಮ್ ಇಂಡಿಕೇಟರ್ಸ್, ನಿಮ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್, ಪ್ರೈಸ್ ಆಕ್ಷನ್ ಇದೆಲ್ಲ ಒಂದು ಪಕ್ಕಕ್ಕಿಟ್ರೆ ಫಸ್ಟ್ ಪ್ರಿಯಾರಿಟಿ ನಾವು ಕಲಿಬೇಕಾಗಿರೋದು ಟ್ರೆಂಡ್ ಅನಾಲಿಸಿಸ್ ಅಂತ ಹೇಳ್ತೀವಿ ಅವತ್ತು. ಸೊ ಅದಕ್ಕೆ ಈ ಟ್ರೆಂಡ್ ನ ಹೇಗೆ ಅನಾಲಿಸಿಸ್ ಮಾಡೋದಂತ ಸುಮಾರು ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಆ ತರ ಕನ್ಫ್ಯೂಷನ್ಗೆ ಪೈವೋಟ್ ಪಾಯಿಂಟ್ ನ ಯೂಸ್ ಮಾಡಿ, ನಿಮ್ಗೆ one of the best accuracy ಕೊಡುತ್ತೆ, ಟ್ರೆಂಡ್ ಯಾವ ಕಡೆ ಇದೆ ಅಂತ ಹೇಳ್ಬಿಟ್ಟು. ಈಗ ನೀವು ಅಬ್ಸರ್ವ್ ಮಾಡಿ, ಇಲ್ಲಿಂದ ಹಿಡಿದು ಟ್ರೆಂಡ್ ಶಿಫ್ಟ್ ಆಯ್ತು. ಟ್ರೆಂಡ್ ಶಿಫ್ಟ್ ಆದ್ಮೇಲೆ ಇನ್ನ ಒಂದು ಕಂಡೀಷನ್ ಇದೆ, ಇಲ್ಲಿ ಶಿಫ್ಟ್ ಆಯ್ತು ಆದ್ರೆ ಪ್ರೈಸ್ ಪೈವೋಟ್ ಪಾಯಿಂಟ್ ಮೇಲ್ಗಡೆ ಓಪನ್ ಆಗ್ಬೇಕು. ಬಿಗಿನಿಂಗ್ ಆಫ್ the month ಒಂದೆರಡು ದಿನ ಪೈವೋಟ್ ಪಾಯಿಂಟ್ ಮೇಲ್ಗಡೆನೆ ಇರಬೇಕು, ಆ ಪೈವೋಟ್ ಪಾಯಿಂಟ್ ಕೆಳಗಡೆ ಓಪನ್ ಆಗಂಗಿಲ್ಲ. ಪೈವೋಟ್ ಪಾಯಿಂಟ್ ಕೆಳಗಡೆ ಸೆಲ್ಲರ್ಸ್ ಕಂಟ್ರೋಲ್, ಪೈವೋಟ್ ಪಾಯಿಂಟ್ ಮೇಲ್ಗಡೆ ಬೈಯರ್ಸ್ ಕಂಟ್ರೋಲ್ ಅಂತ ಕರಿತೀವಿ. ಸೊ ನಮ್ಗೆ ಟ್ರೆಂಡ್ ಶಿಫ್ಟ್ ಆಗೋದೇ ಒಂದು ಇಂಪಾರ್ಟೆಂಟ್ ಅಲ್ಲ, ಟ್ರೆಂಡ್ ಶಿಫ್ಟ್ಮೆಂಟ್ ಜೊತೆಗೆ ಒಂದೆರಡು ದಿನ ಆ ಪೈವೋಟ್ ಪಾಯಿಂಟ್ ಮೇಲ್ಗಡೆ ಸ್ಟಾಕ್ ಅನ್ನೋದು ಟ್ರೇಡ್ ಆಗಬೇಕು. ಸೊ ಟ್ರೇಡ್ ಆದಾಗ ನಾವೆಲ್ಲ ಎಂಟ್ರಿ ತಗೊಂತೀವಿ, ಪೈವೋಟ್ ಪಾಯಿಂಟ್ ಅಲ್ಲಿ ಎಂಟ್ರಿ ತಗೊಂತೀವಿ. ಈಗ ನೋಡಿ, ಈ ಸ್ಟಾಕು ನಮ್ಗೆ ಏನಾಗ್ತದೆ, ಎಕ್ಸಾಕ್ಟ್ಲಿ ನಮ್ಮ ಎಂಟ್ರಿ ಲೊಕೇಶನ್ ನಾನು ಮಾರ್ಕ್ ಮಾಡ್ತೀನಿ ನೋಡಿ. ಈ ಪೈವೋಟ್ ಪಾಯಿಂಟ್ ಅಲ್ಲಿ ಎಂಟ್ರಿ ತಗೊಳ್ಳಿ, ಪ್ರೈಸ್ ಬಂದಾಗ previous pivot point stop loss ಇಟ್ಕೊಳ್ಳಿ, 1:2 ಟಾರ್ಗೆಟ್, ನೀವು ಪ್ರಾಫಿಟ್ ನ ಬುಕ್ ಮಾಡ್ಕೊಂಡು ಮಾರ್ಕೆಟ್ ಇಂದ ಹೊರಗಡೆ ಬರಬಹುದು. ಅದು ಹೇಗೆ ಅಂತಂದ್ರೆ ನೋಡಿ, ಇಲ್ಲಿ ನಾನು ಎಂಟ್ರಿ ತಗೊಂತೀನಿ, ಪ್ರೀವಿಯಸ್ ಪೈವೋಟ್ ಎಲ್ಲಿದೆ ನನಗೆ, ಈ ಲೊಕೇಶನ್ ಅಲ್ಲಿ ಪ್ರೀವಿಯಸ್ ಪೈವೋಟ್ ಇದೆ. ಸೊ ಪ್ರೀವಿಯಸ್ ಪೈವೋಟ್ ನಾನು ಸ್ಟಾಪ್ ಲಾಸ್ ಇಟ್ಕೊಂತೀನಿ ಎಕ್ಸಾಕ್ಟ್ಲಿ ಈ ಲೊಕೇಶನ್, ಅರ್ಥ ಆಯ್ತಾ? ಸೊ ಇದು ಬಂದು ನನ್ನ ಸ್ಟಾಪ್ ಲಾಸ್ ಆಗಿರುತ್ತೆ. ಕರೆಂಟ್ ಪೈವೋಟ್ ರಿಟ್ರೇಸ್ಮೆಂಟ್ ನಾನು ಎಂಟ್ರಿ ಆಗಿರುತ್ತೆ, ಪ್ರೀವಿಯಸ್ ಪೈವೋಟ್ ಬಂದು ನನ್ನ ಸ್ಟಾಪ್ ಲಾಸ್ ಆಗಿರುತ್ತೆ. ಅಲ್ಲಿಂದ 1:2 ನಾನು ಟಾರ್ಗೆಟ್ ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಈಸಿ ಅಲ್ವಾ? ನೋಡಿ, ಏನು ಕನ್ಫ್ಯೂಷನ್ಸ್ ಇಲ್ಲ ಇಲ್ಲಿ. ಯಾವುದೇ ತರ ಇಂಡಿಕೇಟರ್ಸ್ ನ ಮರ್ಜ್ ಮಾಡ್ತಾ ಇಲ್ಲ ನಾವು. ಸಪ್ಲೈ ಅಂಡ್ ಡಿಮ್ಯಾಂಡ್ ಒಂದು ಗೊತ್ತಾಗ್ಬಿಟ್ರೆ ಮಾರ್ಕೆಟ್ ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ಇಂಡಿಕೇಟರ್ ನೀವು ಒಂದು ಹೈ ಅಕ್ಯುರೇಸಿ ನ ಬಿಲ್ಡ್ ಮಾಡಬಹುದು. ಸೊ ಸುಮಾರು ಜನಕ್ಕೆ ಸಪ್ಲೈ ಅಂಡ್ ಡಿಮ್ಯಾಂಡ್ ನ ಕಲೀದಿರ ಏನೇನೋ ಪ್ರಾಕ್ಟಿಕಲ್ ಆಗಿ ಐಡೆಂಟಿಫೈ ಮಾಡಕ್ ಹೋಗ್ತಾರೆ. ಹತ್ತತ್ತು ಇಂಡಿಕೇಟರ್ ಎಲ್ಲ ಪ್ಲಾಟ್ ಮಾಡಿ, ಇಲ್ಲಿಂದ ಡೈವರ್ಜೆನ್ಸ್ ಇದೆ, ಇಲ್ಲಿಂದ ಬ್ರೇಕ್ಔಟ್ ಇದೆ, ಇಲ್ಲಿಂದ ವಾಲ್ಯೂಮ್ ಇದೆ, ಏನೇನೋ ಮಾಡಕ್ ಹೋಗ್ತಾರೆ. ಫಸ್ಟ್ ಪ್ರಿಯಾರಿಟಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ supply and demand. So supply and demand ಕಲ್ತ್ರೆ ಮಾತ್ರ ನೀವು ಒಂದು ಹೈ ಅಕ್ಯುರೇಟ್ ಟ್ರೇಡಿಂಗ್ ಸಿಸ್ಟಮ್ಸ್ ನ ಬಿಲ್ಡ್ ಮಾಡಕ್ಕಾಗೋದು. ಇಲ್ಲ ಅಂದ್ರೆ ನೀವು ಹುಡುಕ್ತಾನೆ ಇರ್ಬೇಕಾಗುತ್ತೆ, ಇದು ಬೆಸ್ಟ್, ಇದು ಬೆಸ್ಟ್, ಇದು ಬೆಸ್ಟ್ ಅಂತ ಹೇಳ್ಬಿಟ್ಟು. ಈಗ ನೋಡಿ, ನನಗೆ ಇದು ಡಿಮ್ಯಾಂಡ್ ಶಿಫ್ಟ್ ಆಯ್ತು ಅಂದ್ರೆ ಬಯರ್ಸ್ ಕಂಟ್ರೋಲ್ ಶಿಫ್ಟ್ ಆಯ್ತು. ಪೈವೋಟ್ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದೆ. ಪ್ರೀವಿಯಸ್ ಮಂತ್ ಪೈವೋಟ್ ನನ್ಗೆ ಎಲ್ಲಿತ್ತು? ಕೆಳಗಡೆ ಇತ್ತು. ಕರೆಂಟ್ ಮಂತ್ ಪೈವೋಟ್ ಎಲ್ಲಿದೆ? ಮೇಲ್ಗಡೆ ಇದೆ. ಪ್ರೈಸ್ ಎಲ್ಲಿ ಓಪನ್ ಆಯ್ತು? ಪೈವೋಟ್ ಮೇಲ್ಗಡೆ ಓಪನ್ ಆಯ್ತು. ಒಂದೆರಡು ದಿನ ಅಲ್ಲೇ ಟ್ರೇಡ್ ಆಗ್ತದೆ, ಮತ್ತೆ ರಿಟ್ರೇಸ್ಮೆಂಟ್ ಆಯ್ತು. ಸೊ ನಾನು ಇಲ್ಲಿ ಎಂಟ್ರಿ ತಗೊಂತೀನಿ. ಅದಾದ್ಮೇಲೆ ಇನ್ನೂ ಡೌನ್ ಹೋಗ್ಬೋದು ಸ್ಟಾಕ್, ನಾನೆಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ನಾನು ಸ್ಟಾಪ್ ಲಾಸ್ ನಾನು ಕ್ಲಿಯರ್ ಆಗಿದೆ. ಇದು ಬಂದು ನಾನು ಪ್ರೀವಿಯಸ್ ಪೈವೋಟ್ SL ಆಗಿ ಇಟ್ಕೊಂಡಿದ್ದೀನಿ, ಕರೆಂಟ್ ಪೈವೋಟ್ ನಾನು ಎಂಟ್ರಿ ಆಗಿ ಇಟ್ಕೊಂಡಿದ್ದೀನಿ. 1:2 ಟಾರ್ಗೆಟ್ ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಸ್ಟಾಕ್ ಅಲ್ಲಿ. ಸೊ ಈ ತರ ಒಂದು ಬಿಹೇವಿಯರ್ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇವಾಗ ಕಂಟಿನ್ಯೂಷನ್ ಆಫ್ the trend ನೋಡ್ತೀವಿ ನೋಡಿ, ಇಷ್ಟೇ ಲಾಸ್ಟ್, ಅರ್ಥ ಆಯ್ತಾ? ಅದಾದ್ಮೇಲೆ ನಮ್ಗೆ ಇಲ್ಲಿ ಯಾವುದೇ ತರದ ಆಪರ್ಚುನಿಟಿನೇ ಕೊಟ್ಟಿಲ್ಲ. ನೀವು ಅಬ್ಸರ್ವ್ ಮಾಡಿ, ಇಲ್ಲೆಲ್ಲೂ ನಮ್ಗೆ ಆಪರ್ಚುನಿಟಿ ಅನ್ನೋದೇ ಕೊಟ್ಟಿಲ್ಲ ಸ್ಟಾಕ್. ಸೊ ಒಂದು ಟ್ರೇಡ್ ಅನ್ನು ಸಿಕ್ತು ನಮ್ಗೆ. ಲೆಟ್ಸ್ ಇನ್ನೊಂದು ಫೆಡರಲ್ ಬ್ಯಾಂಕ್ ಅಂತ. ಈ ಫೆಡರಲ್ ಬ್ಯಾಂಕ್ ನಾನು ಏನ್ ಮಾಡ್ತೀನಿ, ಫಸ್ಟ್ ಕಲರ್ ನ ಚೇಂಜ್ ಮಾಡ್ತೀನಿ. Let's blue ತಗೊಂತೀನಿ. ಸೊ ಫೆಡರಲ್ ಬ್ಯಾಂಕ್ ನೀವು ನೋಡೋದಾದ್ರೆ ನಮ್ಗೆ ಟ್ರೆಂಡ್ ಶಿಫ್ಟ್ಮೆಂಟ್ ಎಲ್ಲ ಆಗಿದೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಫಸ್ಟ್ ನನ್ಗೆ ಇಲ್ಲಿ ಬಿಲೋ ಇತ್ತು ಅಂದ್ರೆ ಪ್ರೀವಿಯಸ್ ಪೈವೋಟ್ ಗಿಂತ ಕೆಳಗಡೆ ಓಪನ್ ಆಯ್ತು. ನೆಕ್ಸ್ಟ್ ಪೈವೋಟ್ ಪಾಯಿಂಟ್ ಶಿಫ್ಟ್ಮೆಂಟ್ ಆಯ್ತು. ಸೊ ಇಲ್ಲಿ ಕೆಳಗಡೆ ಇತ್ತು, ಮತ್ತೆ ಪ್ರೀವಿಯಸ್ ಪೈವೋಟ್ ಪಾಯಿಂಟ್ ಶಿಫ್ಟ್ಮೆಂಟ್ ಆಯ್ತು. ನಾನ್ ನಿಮ್ಗೆ ಏನ್ ಹೇಳಿದೀನಿ, ಈ ತರ ಶಿಫ್ಟ್ಮೆಂಟ್ ಆದಾಗ ಎಲ್ಲಿ ಓಪನ್ ಆಗ್ಬೇಕು ಪ್ರೈಸ್ ಅಂತ ಹೇಳಿದೀನಿ. ಪೈವೋಟ್ ಮೇಲ್ಗಡೆ ಓಪನ್ ಆಗ್ಬೇಕಂತ ಹೇಳಿದೀನಿ. ಪೈವೋಟ್ ಮೇಲ್ಗಡೆ ಓಪನ್ ಆಗಿದೆಯಾ? ಇಲ್ಲ, ಕೆಳಗಡೆ ಓಪನ್ ಆಗಿದೆ. ಸೊ ಇದು ವ್ಯಾಲಿಡ್ ಶಿಫ್ಟ್ಮೆಂಟ್ ಅಲ್ಲ. ನಮ್ಗೆ ಪೈವೋಟ್ ಪಾಯಿಂಟ್ ಮೇಲ್ಗಡೆ ಓಪನ್ ಆಗ್ಬೇಕು ಪ್ರೈಸ್, ಅದು ಮಾತ್ರ ವ್ಯಾಲಿಡ್ ಶಿಫ್ಟ್ಮೆಂಟ್, ಅವಾಗೆ ಬಯರ್ಸ್ ಕಂಟ್ರೋಲ್ ಸಿಗುತ್ತೆ. ಸೊ ಈಗ ನೋಡಿ, ಇಲ್ಲಿ ಬಿಲೋ ಓಪನ್ ಆಯ್ತು, ಮತ್ತೆ ಪ್ರೈಸ್ ಶಿಫ್ಟ್ ಆಗಿ ಪೈವೋಟ್ ಪಾಯಿಂಟ್ ಮೇಲ್ಗಡೆ ಓಪನ್ ಆಯ್ತು ಪ್ರೈಸ್. ಇದು ಬಂದು ವ್ಯಾಲಿಡ್ ಶಿಫ್ಟ್ಮೆಂಟ್ ಅಂತ ಕರಿತೀವಿ. ಅಂದ್ರೆ ಆ ಬಯರ್ಸ್ ಕಂಟ್ರೋಲ್ ಏನಿದೆ ಅದು ಒರಿಜಿನಲ್ ಅಂತ ಕರಿತೀವಿ, ಯಾವುದೇ ತರ ಫೇಕ್ ಕಂಟ್ರೋಲ್ ಅಲ್ಲ, ಇದು ಒರಿಜಿನಲ್ ಬಯರ್ಸ್ ಕಂಟ್ರೋಲ್ ಅಂತ ಕರಿತೀವಿ. ಸೊ ಈ ಒಂದು ಆಕ್ಟಿವಿಟಿಯನ್ನು ಸಿಕ್ಕಿದಾಗ ನಮ್ಗೆ ನಾವೇನ್ ಮಾಡ್ತೀವಿ, ಪೈವೋಟ್ ಪಾಯಿಂಟ್ ರಿಟ್ರೇಸ್ಮೆಂಟ್ ನಮ್ಮ ಎಂಟ್ರಿ, ಅರ್ಥ ಆಯ್ತಾ? ಈ ಪೈವೋಟ್ ಪಾಯಿಂಟ್ ಹತ್ರ ಬಂದಿದ ತಕ್ಷಣ ಫಸ್ಟ್ ಗ್ರೀನ್ ಕ್ಯಾಂಡಲ್ಗೋಸ್ಕರ ವೆಯ್ಟ್ ಮಾಡಿ, ಅಲ್ಲಿ ಇಲ್ಲ ಅಂದ್ರೆ ಅಲ್ಲೇ ಪೈವೋಟ್ ಪಾಯಿಂಟ್ ರಿಟ್ರೇಸ್ಮೆಂಟ್ ಅಲ್ಲಿ ನೀವು ಎಂಟ್ರಿ ತಗೊಳ್ಳಿ. ನಿಮ್ಗೆ ಸ್ಟಾಪ್ ಲಾಸ್ ಕ್ಲಾರಿಟಿ ಇರುತ್ತೆ. ಪ್ರೀವಿಯಸ್ ಪೈವೋಟ್ ಏನಿರುತ್ತೆ ಇದು ಬಂದು ನನ್ನ ಸ್ಟಾಪ್ ಲಾಸ್ ಆಗಿರುತ್ತೆ. ಸೊ ಇಲ್ಲಿ ನಾನು ಎಂಟ್ರಿ ತಗೊಂತೀನಿ. ಏನ್ ಫಸ್ಟ್ ಗ್ರೀನ್ ಕ್ಯಾಂಡಲ್ ಬರ್ತಾ ಇದೆ ಇಲ್ಲಿ, ಸೊ ನಾನು ಇಲ್ಲಿ ಎಂಟ್ರಿ ತಗೊಂಡಿದ್ದೀನಿ. ಪ್ರೀವಿಯಸ್ ಪೈವೋಟ್ ಏನಿದೆ ಅದಕ್ಕೆ ಕೆಳಗಡೆ ಸ್ಟಾಪ್ ಲಾಸ್ ಆಗಿ ಇಟ್ಕೊಂತಾ ಇದ್ದೀನಿ. ಟಾರ್ಗೆಟ್ ಬಂದು 1:2. ಸೊ 1:2 ಟಾರ್ಗೆಟ್ ನ ಬುಕ್ ಮಾಡ್ಕೊಂಡು ನಾನು ಮಾರ್ಕೆಟ್ ಇಂದ ಹೊರಗಡೆ ಬರ್ತೀನಿ. ಸೊ ನನಗೆ ಇಲ್ಲೊಂದು ಆಪರ್ಚುನಿಟಿ ಟ್ರೇಡ್ ಅನ್ನೋದು ಸಿಕ್ತು, ನನಗೆ ಒಳ್ಳೆ ಕ್ವಾಲಿಟಿ ಟ್ರೇಡ್ ಸಿಕ್ತು. ಹಂಗೆ ನಾನು ಕಂಟಿನ್ಯೂ ನೋಡೋಣ ಇನ್ನ ಆಪರ್ಚುನಿಟೀಸ್ ಇದೆಯಾ ಸ್ಟಾಕ್ ಅಲ್ಲಿ ಅಂತ ಹೇಳ್ಬಿಟ್ಟು. ಹಂಗೆ ನಾವು ಕಂಟಿನ್ಯೂಷನ್ ಮೂವ್ ಆಗ್ತಾ ಇದ್ರೆ ಇಲ್ಲಿ ಅಬ್ಸರ್ವ್ ಮಾಡಿ ನೀವು, ಹಂಗೆ ನಮಗೆ ಅಸೆಂಡಿಂಗ್ ಪೈವೋಟ್ಸ್ ಬರ್ತಾ ಇದೆ. ಇಲ್ಲಿ ಫಸ್ಟ್ ಟೈಮ್ ಅಗೇನ್ ಏನಾಯ್ತು ನೋಡಿ, ಡಿಸೆಂಡಿಂಗ್ ಬಂತು. ಸೊ ಡಿಸೆಂಡಿಂಗ್ ಅಂದ್ರೆ ಸೆಲ್ಲರ್ಸ್ ಕಂಟ್ರೋಲ್ ಗೆ ಶಿಫ್ಟ್ ಆಗಿದೆ. ಅದಾದ್ಮೇಲೆ ಮತ್ತೆ ಅಸೆಂಡಿಂಗ್ ಬಂತು ಅಂದ್ರೆ ಬಯರ್ಸ್ ಕಂಟ್ರೋಲ್ ಗೆ ಇಮಿಡಿಯೇಟ್ ಆಗಿ ಶಿಫ್ಟ್ ಆಗೋಯ್ತು. ಸೊ ಇವಾಗ ನಾನು ಏನ್ ಮಾಡ್ಬೇಕು, ಫಸ್ಟ್ ಕ್ವಶನ್ ಏನು, ಶಿಫ್ಟ್ ಆಗಿದ ತಕ್ಷಣ ಆ ಸ್ಟಾಕ್ ಪೈವೋಟ್ ಪಾಯಿಂಟ್ ಮೇಲ್ಗಡೆ ಓಪನ್ ಆಗಿದೆಯಾ ಇಲ್ವಾ ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಪೈವೋಟ್ ಪಾಯಿಂಟ್ ಆಗಿದೆ, ಇಲ್ಲಿ ಓಪನ್ ಆಗಿದೆ. ಅಂದ್ರೆ ಪೈವೋಟ್ ಪಾಯಿಂಟ್ ಮೇಲ್ಗಡೆನೆ ಓಪನ್ ಆಗೋದ್ರ ಜೊತೆಗೆ ಟ್ರೇಡು ಆಗ್ತಾ ಇದೆ 2-3 ದಿನ. ಸೊ ಇದು ನನಗೆ ವ್ಯಾಲಿಡ್ ಶಿಫ್ಟ್ಮೆಂಟ್ ಅಂತ ಕರಿತೀವಿ. ಅವಾಗ ಇಮಿಡಿಯೇಟ್ ಆಗಿ ನಾವೇನ್ ಮಾಡ್ತೀವಿ, ಪೈವೋಟ್ ಪಾಯಿಂಟ್ ರೀಟ್ರೇಸ್ಮೆಂಟ್ ಅಲ್ಲಿ ನಮ್ಮ ಎಂಟ್ರಿ ಇರುತ್ತೆ. ಏನ್ ಈ ಪೈವೋಟ್ ಪಾಯಿಂಟ್ ನೋಡ್ತಿದ್ರಾ, ಈ ಪೈವೋಟ್ ಪಾಯಿಂಟ್ ರೀಟ್ರೇಸ್ಮೆಂಟ್ ಅಲ್ಲಿ ನಮ್ಮ ಎಂಟ್ರಿ ಇರುತ್ತೆ. ಈ ಪ್ರೀವಿಯಸ್ ಪೈವೋಟ್ ಏನಿದೆ ಈ ಲೊಕೇಶನ್ ಬಂದು ನನಗೆ ಸ್ಟಾಪ್ ಲಾಸ್ ಆಗಿರುತ್ತೆ. ಸೊ ಈಗ ನೋಡಿ, ಈ ಲೊಕೇಶನ್ ನಾನು ಎಂಟ್ರಿ ತಗೊಂತೀನಿ. ಎಕ್ಸಾಕ್ಟ್ಲಿ ಇಲ್ಲಿ ನನ್ನ ಎಂಟ್ರಿ ಇದೆ ಅಂಡ್ ಸ್ಟಾಪ್ ಲಾಸ್ ಬಂದು ಪ್ರೀವಿಯಸ್ ಪೈವೋಟ್ ಕೆಳಗಡೆ ಇಟ್ಕೊಂಡಿದ್ದೀನಿ. ಟಾರ್ಗೆಟ್ 1:2, ನನಗೆ 1:2 ಇಲ್ಲಿಗೆ ಕಂಪ್ಲೀಟ್ ಆಗೋಗಿದೆ. ಸೊ ಅದಾದ್ಮೇಲೆ ಮತ್ತೆ ಇನ್ನ ಏನಾದ್ರು ಆಪರ್ಚುನಿಟಿ ಸಿಕ್ಕಿದೆ ನೀವು ಚೆಕ್ ಮಾಡ್ಕೋಬಹುದು. ಅದಾದ್ಮೇಲೆ ನಂಗೆ ಆಪರ್ಚುನಿಟಿ ಇಲ್ಲ ನೋಡಿ, ನೋಡಿ ಸ್ಟೆಪ್ಸ್ ಇಳಿತಾ ಇದ್ದಂಗೆ ಎಷ್ಟು ಚೆನ್ನಾಗಿ ನಮ್ಗೆ ಒಂದ್ರ ಕೆಳಗಡೆ ಒಂದು, ಒಂದ್ರ ಕೆಳಗಡೆ ಒಂದು ಪೈವೋಟ್ ಪಾಯಿಂಟ್ಸ್ ಅಂತ ಫ್ಲಾಟ್ ಆಗ್ತಾ ಇದೆ. ಸೊ ಈ ತರ ಒಂದು ಬಿಹೇವಿಯರ್ ಸಿಕ್ಕಿದಾಗ ಇದು ಕ್ಲಿಯರ್ ಡೌನ್ ಟ್ರೆಂಡ್ ಇದು. ಸೊ ಈ ಒಂದು ಲೊಕೇಶನ್ ಅಲ್ಲಿ ಹೋಗ್ಬಿಟ್ಟು ನೀವು ಪೈವೋಟ್ ಪಾಯಿಂಟ್ ಬ್ರೇಕ್ಔಟ್ ಆಗಿದೆ ಅಂತ ಎಂಟ್ರಿ ತಗೊಂತೀರಾ, ಇಲ್ಲ ಇಲ್ಲಿ ಪೈವೋಟ್ ಪಾಯಿಂಟ್ ಬ್ರೇಕ್ ತಗೊಂಡು ಅಲ್ಲೇ ರಿಟ್ರೇಸ್ಮೆಂಟ್ ಏನ್ ತಗೊಂಡ್ರು ನಿಮ್ಗೆ ಅಕ್ಯುರೇಸಿ ಸಿಗಲ್ಲ, ನಿಮ್ಮ ಟ್ರೇಡ್ಸ್ ಫೇಲ್ಯೂರೇ ಆಗತ್ತೆ. ಸೊ ಅದಕ್ಕೆ ಫಸ್ಟ್ ಪ್ರಿಯಾರಿಟಿ ಏನು, ಡಿಮ್ಯಾಂಡ್ ಅಲ್ಲಿ ಇರ್ಬೇಕು ಸ್ಟಾಕು, ಡಿಮ್ಯಾಂಡ್ ಸ್ಟ್ರಕ್ಚರ್ ಅಲ್ಲಿ ಇರ್ಬೇಕು ಸ್ಟಾಕು. ಆ ಡಿಮ್ಯಾಂಡ್ ಸ್ಟ್ರಕ್ಚರ್ ನ ಐಡೆಂಟಿಫೈ ಮಾಡಕ್ಕೆ one of the best tool ಅಂದ್ರೆ ನಮಗೆ ಪೈವೋಟ್ ಟೂಲ್ ಆಗಿರುತ್ತೆ. ಈಗ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇನ್ನೊಂದು ಸ್ಟಾಕ್ DSSL ಅನ್ನೋ ಸ್ಟಾಕು. ಈಗ ನೋಡಿ ನಮ್ಗೆ ಎಲ್ಲಿ ಶಿಫ್ಟ್ ಆಗಿದೆ ಪ್ರೈಸ್ ಚೆಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನಮ್ಗೆ ಹಿಂಗ್ ಇಳಿಮುಖವಾಗಿ ಬರ್ತಾ ಇತ್ತಾ, ಫಸ್ಟ್ ಟೈಮ್ ಶಿಫ್ಟ್ ಆಯ್ತಾ, ಪೈವೋಟ್ ಪಾಯಿಂಟ್ ರಿಟ್ರೇಸ್ಮೆಂಟ್. ಈಗ ನಾವೇನ್ ಮಾಡ್ತೀವಿ, ಈ ಪೈವೋಟ್ ಪಾಯಿಂಟ್ ರಿಟ್ರೇಸ್ಮೆಂಟ್ ಸಿಕ್ಕಿದ ತಕ್ಷಣ ನಾನು ಈ ಪೈವೋಟ್ ಪಾಯಿಂಟ್ ಹತ್ರ ಎಂಟ್ರಿ ತಗೊಂತಾ ಇದ್ದೀನಿ. ಪ್ರೀವಿಯಸ್ ಪೈವೋಟ್ ಎಲ್ಲಿದೆ ನನಗೆ ನೋಡಿ, ಈ ಲೊಕೇಶನ್ ಪ್ರೀವಿಯಸ್ ಪೈವೋಟ್ ಇದೆ. ಸೊ ಅದನ್ನ ನಾನು ಸ್ಟಾಪ್ ಲಾಸ್ ಆಗಿ ಪ್ಲೇಸ್ ಮಾಡ್ಕೊಂತಾ ಇದ್ದೀನಿ. ಎಕ್ಸಾಕ್ಟ್ಲಿ ಅದಕ್ಕೆ ಕೆಳಗಡೆ ಒಂಚೂರು ಕೆಳಗಡೆ ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀನಿ. ನಂಗೆ 1:2 ಟಾರ್ಗೆಟ್ ಇಲ್ಲೇ ಸಿಕ್ಬಿಡ್ತಲ್ವಾ, ಇಮಿಡಿಯೇಟ್ ಆಗಿ 2 ಡೇಸ್ ಅಲ್ಲಿ ನನಗೆ 1:2 ಟಾರ್ಗೆಟ್ ಅನ್ನು ಸಿಕ್ಬಿಡ್ತು. ಅವಾಗ ಪ್ರಾಫಿಟ್ ನ ಬುಕ್ ಮಾಡ್ಕೊಂಡು ಮಾರ್ಕೆಟ್ ಇಂದ ಹೊರಗಡೆ ಬರ್ತೀವಿ. ಸೊ ಈ ತರ ಪೈವೋಟ್ ಪಾಯಿಂಟ್ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಪ್ರೀವಿಯಸ್ ಸಹ ಚೆಕ್ ಮಾಡಿ ನೋಡಿ, ಇಲ್ಲೇನಾಗಿದೆ ನಮಗೆ ಪೈವೋಟ್ ಪಾಯಿಂಟ್ ಶಿಫ್ಟ್ಮೆಂಟ್ ಆಗಿದೆ, ಅಂದ್ರೆ ಡೌನ್ ಟ್ರೆಂಡ್ ಹೋಗ್ತಿದೆ, ಇಲ್ಲಿ ಶಿಫ್ಟ್ ಆಯ್ತು. ಶಿಫ್ಟ್ ಆದ್ಮೇಲೆ ನಾನು ನಿಮ್ಗೆ ಏನ್ ಹೇಳಿದೀನಿ, ಒಂದು ಆ ಸ್ಟಾಕ್ ಮೇಲ್ಗಡೆ ಓಪನ್ ಆಗ್ಬೇಕು, ಮೇಲ್ಗಡೆ ಓಪನ್ ಆಯ್ತು. ಸೊ 2 ದಿನ ಅಟ್ಲೀಸ್ಟ್ ಟ್ರೇಡ್ ಆಗ್ಬೇಕು, ಟ್ರೇಡ್ ಆಯ್ತು. ಮತ್ತೆ ಪೈವೋಟ್ ಪಾಯಿಂಟ್ ಅಂತ ನಾವು ಎಂಟ್ರಿ ತಗೊಂತೀವಿ. ಈಗ ನೀವು ಕ್ಲಿಯರ್ ಆಗಿ ಇಲ್ಲೇ ಈ ಒಂದು ಸ್ಟಾಕ್ ಸಹ ನೀವು ಚೆಕ್ ಮಾಡಿ, ನನಗೆ ಎಂಟ್ರಿ ಎಲ್ಲಿ ತಗೊಂತಾ ಇದ್ದೀನಿ ನಾನು, ಎಕ್ಸಾಕ್ಟ್ಲಿ ಈ ಒಂದು ಲೊಕೇಶನ್ ನಾನು ಎಂಟ್ರಿ ತಗೊಂತಾ ಇದ್ದೀನಿ. ಅಂಡ್ ಪ್ರೀವಿಯಸ್ ಪೈವೋಟ್ ನಾನು ಸ್ಟಾಪ್ ಲಾಸ್ ಆಗಿ ಇಟ್ಕೊಂತಾ ಇದ್ದೀನಿ. 1:2 ಟಾರ್ಗೆಟ್ ನೋಡಿ ಎಷ್ಟು ಕ್ಲೀನ್ ಆಗಿ 1:2 ಟಾರ್ಗೆಟ್ ಅಚೀವ್ ಆಗುತ್ತೆ. ಈಗ ನೀವು ಭಯ ಪಡೋದು ಏನಂತಂದ್ರೆ, ಸರ್ ಬೇರ್ ಮಾರ್ಕೆಟ್ ಬಂದ್ಬಿಡ್ತು, ಬೇರ್ ಮಾರ್ಕೆಟ್ ಅಲ್ಲಿ ನನಗೆ ಆ ಲಾಸಸ್ ಜಾಸ್ತಿ ಆಗುತ್ತೆ ಅಂದ್ರೆ ನಿಮ್ಮನ್ನ ಬೇರ್ ಮಾರ್ಕೆಟ್ ಅಲ್ಲಿ ಎಂಟ್ರಿ ಆಗಿ ಅಲೋನೇ ಮಾಡಲ್ವಲ್ಲ ಪೈವೋಟ್ ಪಾಯಿಂಟ್. ನೋಡಿ ಯಾವಾಗ ನಮ್ಗೆ ಬೇರ್ ಮಾರ್ಕೆಟ್ ಇಲ್ಲಿ ನೋಡಿ, ಈ ಸ್ಟಾಕ್ ಏನಾಗಿದೆ ಈಗ ನೋಡಿ, ಈ ತರ ನಮ್ಗೆ ಡೌನ್ ಟ್ರೆಂಡ್ ಹೋಗ್ತಾ ಇದೆ. ನೋಡಿ 1 2 3, ಈ ತರ ಡೌನ್ ಹೋಗ್ತಿದೆ. ಪೈವೋಟ್ ಪಾಯಿಂಟ್ಸ್ ಒಂದ್ರ ಕೆಳಗಡೆ ಒಂದು ಕ್ರಿಯೇಟ್ ಆಗ್ತಾ ಇದೆ. ಸೊ ಈ ತರ ಬೇರ್ ಮಾರ್ಕೆಟ್ ಇರೋ ಟೈಮ್ ಅಲ್ಲಿ ನಿಮ್ಮನ್ನ ಅಲೋನೇ ಮಾಡಲ್ಲ ಎಂಟ್ರಿ ಆಗಕ್ಕೆ ಪೈವೋಟ್ ಪಾಯಿಂಟ್ ಸ್ಟ್ರಾಟಜಿ. ಸೊ ಅಷ್ಟು ಅಕ್ಯುರೇಟ್ ಆಗಿ ನಿಮ್ಮನ್ನ ಬುಲ್ ಮಾರ್ಕೆಟ್ ಅಲ್ಲಿ ಮಾತ್ರ ಎಂಟ್ರಿ ಮಾಡಿಸ್ತಾನೆ. ಸೊ ಇದಕ್ಕಿಂತ ಇನ್ನೇನ್ ಬೇಕು ನಿಮ್ಗೆ, ಕರೆಕ್ಟ್ ಅಲ್ವಾ? ಸೊ ಈ ಒಂದು ಸ್ಟ್ರಾಟಜಿ ಅಷ್ಟು ಚೆನ್ನಾಗಿ ಸಪ್ಲೈ ಅಂಡ್ ಡಿಮ್ಯಾಂಡ್ ಅಥವಾ ಬುಲ್ ಮತ್ತೆ ಬೇರ್ ಅಥವಾ ಬೈ ಮತ್ತೆ ಸೆಲ್ಲರ್ಸ್ ಕಂಟ್ರೋಲ್, ಸೊ ಇದನ್ನ ಕ್ರ್ಯಾಕ್ ಮಾಡಕ್ಕೆ ನಾವು ಪೈವೋಟ್ ಪಾಯಿಂಟ್ ನ ಯೂಸ್ ಮಾಡ್ತೀವಿ. ಅದ್ರ ಜೊತೆಗೆ ಫಸ್ಟ್ ಕರೆಂಟ್ ಪೈವೋಟ್ ಪಾಯಿಂಟ್ ಮೇಲ್ಗಡೆ ಓಪನ್ ಆಗಿ ರಿಟ್ರೇಸ್ಮೆಂಟ್ ಆದಾಗ ಕರೆಂಟ್ ಪೈವೋಟ್ ಪಾಯಿಂಟ್ ಅಲ್ಲಿ ಎಂಟ್ರಿ ತಗೊಂತೀವಿ, ಪ್ರೀವಿಯಸ್ ಪಾಯಿಂಟ್ ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ, ಅಲ್ಲಿಂದ 1:2 ಕ್ಲಿಯರ್ ಆಗಿ ಟಾರ್ಗೆಟ್ ನ ಇಟ್ಕೊಂತೀವಿ. ಯಾವುದೇ ತರದ ಕನ್ಫ್ಯೂಷನ್ಸ್ ಇರಲ್ಲ, ಯಾವುದೇ ತರದ ಇಂಡಿಕೇಟರ್ ಮಿಕ್ಸರ್ ಇಲ್ಲ, ಯಾವುದೇ ತರದ ಪ್ರೈಸ್ ಆಕ್ಷನ್ ಮಿಕ್ಸರ್ ಇರಲ್ಲ. ಸೊ ಕ್ಲೀನ್ ಆಗಿ ತಗೊಂತೀವಿ ಅಂಡ್ ಅಷ್ಟೇ ಚೆನ್ನಾಗಿ ಸಹ ಈ ಒಂದು ಸ್ಟ್ರಾಟಜಿ ವರ್ಕ್ ಆಗುತ್ತೆ. ನಿಮ್ಗೆ ಈ ಸ್ಟ್ರಾಟಜಿ ಬಗ್ಗೆ ಏನೇ ಡೌಟ್ಸ್ ಇದ್ರು ನೀವು ಕಮೆಂಟ್ ಸೆಕ್ಷನ್ ಮುಖಾಂತರ ನಿಮ್ಮ ಡೌಟ್ಸ್ ನ ತಿಳಿಸಬಹುದು. ನೀವೇ ಕುತ್ಕೊಂಡು ಒಂದ್ 20 ಟ್ರೇಡ್, 50 ಟ್ರೇಡ್, 100 ಟ್ರೇಡ್ ಕುತ್ಕೊಂಡು ಬ್ಯಾಕ್ ಟೆಸ್ಟ್ ಮಾಡಿದ್ರೆ ಒಂದು 100 ಸ್ಟಾಕ್ಸ್ ಅಲ್ಲಿ ನಿಮ್ಗೆ ಕ್ಲಾರಿಟಿ ಬಂದ್ಬಿಡುತ್ತೆ ಎಷ್ಟು ಚೆನ್ನಾಗಿ ಈ ಸ್ಟ್ರಾಟಜಿ ಅನ್ನೋದು ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಓಕೆನಾ? ಸೊ ಇದಿಷ್ಟು complete pivot point trading strategy. ಈ ಸ್ಟ್ರಾಟಜಿ ಬಗ್ಗೆ ಏನೇ ಕ್ವರೀಸ್ ಇದ್ರು ನೀವು ಕಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸಿ, ಡೆಫಿನೆಟ್ಲಿ ನಾವು ಆನ್ಸರ್ ಮಾಡ್ತೀವಿ. ಇದೇ ರೀತಿ ನೀವು ಕಂಪ್ಲೀಟ್ ಅಡ್ವಾನ್ಸ್ಡ್ ಬೇಸಿಕ್ ಇಂದ ಹಿಡಿದು ಅಡ್ವಾನ್ಸ್ಡ್ ಲೆವೆಲ್ಗೆ ಟೆಕ್ನಿಕಲ್ ಅನಾಲಿಸಿಸ್ ಕೋರ್ಸ್ ನ ಕಲಿಬೇಕು ಅನ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಇರುತ್ತೆ, ಅದ್ರ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಕಮಿಂಗ್ ಆನ್ಲೈನ್ ಬ್ಯಾಚ್ಗೆ ನಾವು ಆಡ್ ಮಾಡ್ತೀವಿ. ಸೊ ಇಷ್ಟು ಕಂಪ್ಲೀಟ್ ಪೈವೋಟ್ ಪಾಯಿಂಟ್ ಅನಾಲಿಸಿಸ್. ಇದನ್ನ ನೀವು ಪ್ರಾಕ್ಟೀಸ್ ಮಾಡಿ, ಬ್ಯಾಕ್ ಟೆಸ್ಟ್ ಮಾಡಿ, ಡಿಸಿಷನ್ ತಗೊಳ್ಳಿ. So thank you so much. I wish you all the very best for your trading. ಒಳ್ಳೇದಾಗಲಿ.